ವೈದ್ಯರೊಬ್ಬರಿಗೆ ಕಸ್ಟಮ್ಸ್ ಅಧಿಕಾರಿಯ ಹೆಸರಿನಲ್ಲಿ ಕರೆ ಮಾಡಿ ಬೆದರಿಕೆ ಹಾಕಿ 1 ಕೋಟಿಗೂ ಹೆಚ್ಚು ಹಣ ಲಪಟಾಯಿಸಿದಂತಹ ಘಟನೆ ಉಡುಪಿಯಲ್ಲಿ ನಡೆದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಉಡುಪಿ ಪೊಲೀಸರು ಗುಜರಾತ್ ಮೂಲದ ಇಬ್ಬರು ಖತರ್ನಾಕ್ ಖದೀಮರನ್ನ ಬಂಧಿಸಿದ್ದಾರೆ. ಉಡುಪಿಯ ಡಾಕ್ಟರ್ ಅರುಣ್ ಕುಮಾರ್ ಎಂಬುವರಿಗೆ ಜುಲೈ 29ರಂದು ಅಪರಿಚಿತರು ಕರೆ ಮಾಡಿ ಬೆದರಿಕೆ ಹಾಕಿದ್ರು. ವೈದ್ಯರ ಹೆಸರಿನಲ್ಲಿದ್ದ ಕೊರಿಯರ್ನಲ್ಲಿ ಪಾಸ್ಪೋರ್ಟ್, ಎಟಿಎಂ ಹಾಗೂ 200 ಗ್ರಾಂ ಚಿನ್ನದ ಜೊತೆಗೆ 5,000 US dollar seize ಮಾಡಿರುವುದಾಗಿ ಹೇಳಿದ್ರು. ಇದು ಭಯೋತ್ಪಾದಕರ ಕೃತ್ಯವಾಗಿದ್ದು ತಮ್ಮನ್ನ ಬಂಧಿಸುವುದಾಗಿ ಬೆದರಿಕೆ ಹಾಕಿದ್ರು. ಇದರಿಂದ ಭಯಗೊಂಡ ವೈದ್ಯರು ಕರೆ ಮಾಡಿದವರು ಹೇಳಿದಂತೆ ಕೇಳಿದ್ದು ಅವರ ತಿಳಿಸಿದ ಖಾತೆಗೆ ಸುಮಾರು 1,33,81,000 ವರ್ಗಾವಣೆ ಮಾಡಿದ್ದಾರೆ. ಇದಾದ ಬಳಿಕ ತಾನು ಮೋಸ ಹೋಗಿದ್ದಾಗಿ ಗೊತ್ತಾದ ವೈದ್ಯ ಅರುಣ್ ಕುಮಾರ್ ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ದೂರಿನ ಆಧಾರದಲ್ಲಿ ತಕ್ಷಣ ಕಾರ್ಯಪ್ರವೃತ್ತರಾದ ಉಡುಪಿ ಪೊಲೀಸರು ತನಿಖೆ ನಡೆಸಿ ಗುಜರಾತ್ನ ಸೂರತ್ನಿಂದ ಮುಖೇಶ್ ಬಾಯ್ ಗಣೇಶ್ ಬಾಯ್ಯ ಹಾಗೂ ದರಮತ್ ಕಮಲೇಶ್ ಚೌಹಾನ್ ಎಂಬಿಬ್ಬರನ್ನ ಬಂಧಿಸಿದ್ದಾರೆ. ಆರೋಪಿಗಳಿಂದ ಸುಮಾರು 13 ಲಕ್ಷ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.